ನಮಸ್ತೆ ವೀಕ್ಷಕರೇ, Hanumantha ಅವರು ಹಂಗಾಮಿ ಕ್ಯಾಪ್ಟನ್ ಆಗಿದ್ದರು. ಆ ಬಳಿಕ ಅವರು ಪೂರ್ಣ ಪ್ರಮಾಣದ ಕ್ಯಾಪ್ಟನ್ ಆದರು. ಅಷ್ಟೇ ಅಲ್ಲ, ಕಿಚ್ಚನ ಚಪ್ಪಾಳೆ ಕೂಡ ಪಡೆದರು. ಆರಂಭದಿಂದ ಇದ್ದವರು ಮಾಡಲಾಗದ ಸಾಧನೆಯನ್ನು ವೈಲ್ಡ್ ಕಾರ್ಡ್ ಮೂಲಕ ಬಂದ Hanumantha ಅವರು ಮಾಡಿ ತೋರಿಸಿದ್ದರು. Big boss Kannada ಸೀಸನ್ 11ರಲ್ಲಿ Hanumantha ಅವರ ಆಟ ಎಲ್ಲರ ಗಮನ ಸೆಳೆಯುತ್ತಿದೆ. ಅವರ ಮುಗ್ಧತನ, ನ್ಯಾಯಯುತ ಆಟ ಗಮನ ಸೆಳೆಯುತ್ತಿದೆ. ಇತ್ತೀಚೆಗೆ ಚೈತ್ರಾ ಅವರು ಹೊರಗಿನ ವಿಚಾರಗಳನ್ನು ಒಳಗೆ ಹೇಳಿ ಸಾಕಷ್ಟು ಟೀಕೆಗೆ ಒಳಗಾದರು. ಸುದೀಪ್ ಅವರಿಂದ ಸಾಕಷ್ಟು ಪಾಠ ಹೇಳಿಸಿಕೊಂಡರು. ಹೀಗಿರುವಾಗಲೇ ಹನುಮಂತು ಅವರಿಗೆ ಹೊರಗಡೆ ಒಳ್ಳೆಯ ಟಾಕ್ ಇದೆ ಎಂಬ ವಿಚಾರ ಶಿಶಿರ್ಗೆ ತಿಳಿದು ಹೋಗಿದೆ. ಅದು ಹೇಗೆ ಎನ್ನುವ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ವೈಲ್ಡ್ ಕಾರ್ಡ್ ಮೂಲಕ ಬಂದ ಹನುಮಂತು ಅವರು ಹಂಗಾಮಿ ಕ್ಯಾಪ್ಟನ್ ಆಗಿದ್ದರು. ಆ ಬಳಿಕ ಅವರು ಪೂರ್ಣ ಪ್ರಮಾಣದ ಕ್ಯಾಪ್ಟನ್ ಆದರು. ಅಷ್ಟೇ ಅಲ್ಲ, ಕಿಚ್ಚನ ಚಪ್ಪಾಳೆ ಕೂಡ ಪಡೆದರು. ಆರಂಭದಿಂದ ಇದ್ದವರು ಮಾಡಲಾಗದ ಸಾಧನೆಯನ್ನು ವೈಲ್ಡ್ ಕಾರ್ಡ್ ಮೂಲಕ ಬಂದ Hanumantha ಅವರು ಮಾಡಿ ತೋರಿಸಿದ್ದರು. ಅವರ ಆಟ ದೊಡ್ಮನೆಯವರಿಗೆ ಮಾತ್ರವಲ್ಲ, ಹೊರಗಿದ್ದವರಿಗೂ ಇಷ್ಟ ಆಗುತ್ತಿದೆ. Hanumantha ಅವರ ಆಟ ಇಷ್ಟ ಆಗಲು ಹಲವು ಕಾರಣಗಳು ಇವೆ. ಅವರು ಎಲ್ಲರನ್ನು ನಗಿಸುತ್ತಾರೆ, ಹಾಡು ಹಾಡುತ್ತಾರೆ. ಮನರಂಜನೆಯ ಜೊತೆಗೆ ಆಟದಲ್ಲಿ ಯಾವುದೇ ಹಿನ್ನಡೆ ಅನುಭವಿಸಿಲ್ಲ. ಅವರ ಅಭಿಮಾನಿ ಬಳಗ ಹೆಚ್ಚಿದೆ. ಅವರಿಗೆ ಹೊರಗೆ ಜನಪ್ರಿಯತೆ ಇದೆ ಎಂಬ ವಿಚಾರ ಶಿಶಿರ್ಗೆ ಸ್ಪಷ್ಟವಾಗಿದೆ. ಈ ವಾರ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದ ಶೋಭಾ ಹಾಗೂ Rajath ಅವರು ಹನುಮಂತು ಜೊತೆ ಹೆಚ್ಚು ಸಮಯ ಕಳೆಯುತ್ತಿದ್ದಾರೆ. ಅದರಲ್ಲೂ ಶೋಭಾ ಅವರು ಹನುಮಂತುಗೆ ಎದುರುತ್ತರ ನೀಡದೆ ಅವರ ಫ್ರೆಂಡ್ಶಿಪ್ ಬೆಳೆಸಿಕೊಂಡಿದ್ದಾರೆ. ಇದು ಶಿಶಿರ್ ಅನುಮಾನಕ್ಕೆ ಕಾರಣ ಆಗಿದೆ. ಈ ವಿಚಾರವನ್ನು ಐಶ್ವರ್ಯ ಜೊತೆ ಶಿಶಿರ್ ಚರ್ಚೆ ಮಾಡಿದ್ದಾರೆ. ಬಹುಶಃ ಹೊರಗೆ ಹನುಮಂತುಗೆ ಒಳ್ಳೆಯ ಮಾತಿದೆ ಅನಿಸುತ್ತದೆ. ಅದಕ್ಕೆ ವೈಲ್ಡ್ ಕಾರ್ಡ್ ಮೂಲಕ ಬಂದ ಎಲ್ಲರೂ ಅವರ ಜೊತೆಯೇ ಸೇರುತ್ತಿದ್ದಾರೆ ಎಂದಿದ್ದಾರೆ. ಈ ಮೂಲಕ ಹನುಮಂತು ಅವರಿಗೆ ಹೊರಗೆ ಒಳ್ಳೆಯ ಅಭಿಪ್ರಾಯ ಮೂಡಿದೆ ಎಂಬುದು ಶಿಶಿರ್ಗೆ ಸ್ಪಷ್ಟವಾಗಿದೆ.